ANMR ನ್ಯೂಸ್ಗೆ ಸ್ವಾಗತ.
Higher, more creation, more possibilities.
Shri Patanjali ಯೋಗ ಶಿಕ್ಷಣ ಸಮಿತಿ ಹಮ್ಮಿಕೊಂಡಿದ್ದ ಮಕ್ಕಳ ಯೋಗಾಸನ ಮತ್ತು ವಸಂತ ಶಿಬಿರಕ್ಕೆ ಚಾಲನೆ. ಮಕ್ಕಳು ಸಂಸ್ಕಾರ ತಿಳಿಯಲು ಹಾಗೂ ಯೋಗದ ಬಗ್ಗೆ ಕಲಿಯಲು ಮಕ್ಕಳ ಬೇಸಿಗೆಯ ವಸಂತ ಶಿಬಿರಗಳು ತುಂಬ ಪೂರಕ ವಾತಾವರಣವಿದ್ದು, ಇಂತಹ ವಾತಾವರಣವನ್ನು ನಿರ್ಮಿಸುವ ಸಲುವಾಗಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಚಿಂತಾಮಣಿ ಶಾಖೆ ವತಿಯಿಂದ ಪ್ರತಿ ವರ್ಷ ಮಕ್ಕಳ ವಸಂತ ಶಿಬಿರ ಏರ್ಪಡಿಸುತ್ತಿರುವುದಾಗಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಸಂಚಾಲಕರಾದ ನಾರಾಯಣಪುರವರು ಹೇಳಿದರು. ಅವರು ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರದಲ್ಲಿ 10ರಿಂದ 18 ವರ್ಷದೊಳಗಿನ ಮಕ್ಕಳಿಗೆ ಬೇಸಿಗೆಯ ವಸಂತ ಶಿಬಿರದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಯೋಗದಿಂದ ನಮ್ಮ ದೇಶ ಇಂದು ಜಗತ್ತಿನಾದ್ಯಂತ ಗುರುತಿಸಿಕೊಂಡಿದೆ. ಹಿರಿಯರು, ಪ್ರಧಾನಮಂತ್ರಿಗಳು ಹಾಗೂ ಮಾಜಿ ಪ್ರಧಾನಮಂತ್ರಿಗಳು ಸಹಿತ ಯೋಗದೊಂದಿಗೆ ತಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳುತ್ತಿದ್ದಾರೆ. ಇದೇ ರೀತಿ ನಮ್ಮ ದೇಶದಲ್ಲಿ ಹಲವಾರು ಜನರು ಯೋಗದಿಂದ ಆರೋಗ್ಯವಾಗಿರುವುದು ಉದಾಹರಣೆ ಸಮೇತ ವಿವರಿಸಿದರು. ಮಕ್ಕಳು ವಿದ್ಯೆ, ಕ್ರೀಡೆ ಸೇರಿದಂತೆ ಇತರೆ ಚಟುವಟಿಕೆಗಳ ಜೊತೆಗೆ ಒಳ್ಳೆಯ ಸಂಸ್ಕಾರ ಮಕ್ಕಳಿಗೆ ಸಿಗಬೇಕಾಗಿದೆ. ಅಂಥ ಸಂಸ್ಕಾರ ಇಂಥ ಬೇಸಿಗೆ ಶಿಬಿರಗಳ ಮೂಲಕ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸುತ್ತಿರುವುದನ್ನು ಶ್ಲಾಘಿಸಿದರು. ಸಮಿತಿಯ ಮಹಿಳಾ ಸಂಚಾಲಕಿಯಾದ ಗೀತಕರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಮಿತಿಯ ಪರಿಚಯ ಮಾಡಿಸಿದಲ್ಲದೆ ಸಮಿತಿ ನಡೆದುಕೊಂಡು ಬಂದ ದಾರಿಯ ಬಗ್ಗೆ ಮತ್ತು ಜನರು ಸಮಿತಿಯನ್ನು ಗುರುತಿಸಿಕೊಂಡಿರುವ ಬಗ್ಗೆ ವಿವರಿಸಿದರು. ಯೋಗದಲ್ಲಿ ಆಧ್ಯಾತ್ಮಿಕ ಜ್ಞಾನ ಹೆಚ್ಚಿಸಬಹುದು. ಈ ಯಾಂತ್ರಿಕತೆ ಸಮಾಜದಲ್ಲಿ ನಾವು ಸದೃಢರಾಗಿ ಬದುಕಲು ಯೋಗ ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಯೋಗ ಮಂದಿರದ ವಿಶ್ವಸ್ತ ಮಂಡಳಿ ಸದಸ್ಯ ಶ್ರೀನಿವಾಸ ಶೆಟ್ಟಿ ಮಾತನಾಡಿದರು. ಮಕ್ಕಳ ವಸಂತ ಶಿಬಿರದಲ್ಲಿ ಮೊದಲ ದಿನದಂದು 70 ಮಕ್ಕಳು ಭಾಗವಹಿಸಿದ್ದರು. ಹಿರಿಯ ಯೋಗ ಶಿಕ್ಷಕರಾದ ರಾಜಶೇಖರ್ ಯಗಂಟಿ, ರಾಮಚಂದ್ರ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಪೆವು ನಿನ್ನನು, ಭಜನಾರಂಭದಿ ಭಜಿಪೆವು ನಿನ್ನನು. ಭಜನೆ ಪಾಲಿಪುಯ ಮಗೆ ವಿನಾಯಕ, ಭಜನೆ ಪಾಲಿಪುಯ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಈ ವರ್ಷವೂ ಸಹ ಮಕ್ಕಳ ಒಂದು ವಸಂತ ಶಿಬಿರವನ್ನು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಚಿಂತಾಮಣಿ ಶಾಖೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ದಿನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಮ್ಮ ಸಮಿತಿಯ ಮುಖ್ಯ ಉದ್ದೇಶಗಳು, ನಮ್ಮ ಸಮಿತಿಯ ಹೆಸರು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಂತ. ನಮ್ಮ ಉದ್ದೇಶ ಮೂರು ಗುರಿಗಳು: ಸಂಸ್ಕಾರ, ಸಂಘಟನೆ, ಸೇವೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಾದಂಥ ಶ್ರೀನಿವಾಸ ಶೆಟ್ಟಿ ಅಣ್ಣವರೇ ಹಾಗೂ ಮಹಿಳಾ ಶಿಕ್ಷಕಿಯವರು, ಮಹಿಳಾ ಸಂಚಾಲಕರಾಗಿರ್ತಕ್ಕಂತಹ ಗೀತಕ್ಕನವರೇ ಹಾಗೂ ಎಲ್ಲ ಯೋಗ ಬಂಧು ಭಗಿನಿಯರೇ, ಮಕ್ಕಳೇ, ಈ ಮಕ್ಕಳಿಗೆ ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲ ರಜಾ ಬರ್ತಾ ಇದೆ, ಎಕ್ಸಾಮ್ಸ್ ಎಲ್ಲ ಆಗೋಯ್ತು. ಪಾಪ ವರ್ಷ ಪೂರ್ತಿ ಕಷ್ಟಪಟ್ಟು ಓದಿದ್ರೆ ಎಕ್ಸಾಮ್ಸ್ ಎಲ್ಲ ಮುಗೀತು. ಇನ್ನೇನೋ ಅಜ್ಜಿ ತಾತ ಊರಿಗೋ ಎಲ್ಲಾದರೂ ನೆಂಟರ ಮನೆಗೆ ಹೋಗೋಣ ಅಂದ್ಕೊಂಡ್ರೆ ಯಾವುದೋ ಒಂದು ಶಿಬಿರದ್ದೊಂದು ಪಾಂಪ್ಲೆಟ್ ಬಂತು. ಮನೆಯಲ್ಲೇ ಹೋಗಿ ಯೋಗ ಕಲ್ತ್ಕೊಳ್ರಿ ಅಂತ ನಿಮ್ಮನ್ನೆಲ್ಲ ಕಳಿಸಿದ್ದಾರೆ ಅಲ್ವಾ? ಹಾಂ ಹಾಂ ನೋಡಿ, ಮಕ್ಕಳಿಗೆ ಒತ್ತಡ ಜಾಸ್ತಿ ಆಗಿದೆ, ಬಹಳ ಒತ್ತಡ ಇದೆ. ಏನಂದರೆ ಪೇರೆಂಟ್ಸ್ಗೆ ಆಸೆ, ನಮ್ಮ ಮಗು ಈ ಥರನೇ ಓದಬೇಕು, ಇದೇ ಓದಬೇಕು, ಇದೇ ತಿನ್ನಬೇಕು, ಇದೇ ಬಟ್ಟೆ ಹಾಕ್ಕೋಬೇಕು, ಇಷ್ಟೊತ್ತಿಗೆ ಮಲಗಬೇಕು, ಇಷ್ಟೊತ್ತಿಗೆ ಏಳಬೇಕು. ಪ್ರೆಷರ್. ಹುಟ್ಟಿದ ಮಗುವಿಂದನೂ ಆ ಮಗುಗೆ ಒತ್ತಡ ಹಾಕಿ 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 ಸ್ವತಂತ್ರನೇ ಇಲ್ಲ ಮಕ್ಕಳಿಗೆ, ಇಂಡಿಪೆಂಡೆನ್ಸೇ ಇಲ್ಲ. ಆ ಥರ ಬೆಳೆಸ್ಬಿಡ್ತಾ ಇದ್ದಾರೆ ಮಕ್ಕಳನ್ನ ಪೇರೆಂಟ್ಸು. ಈಗ ಪರಿಸ್ಥಿತಿಗಳಾಗಿದೆ. ಹಾಗಾಗಿ ನಾವು ಒಂದಷ್ಟು ರಿಲ್ಯಾಕ್ಸ್ ಮಕ್ಕಳಿಗೆ 15 ದಿನಗಳ ಕಾಲ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಬರ್ತಾರೆ, ನಾಳೆಯಿಂದ ಬರ್ತಾರೆ, ಒಂದು 150ರಿಂದ 200 ಜನ ಮಕ್ಕಳು ಬರ್ತಾರೆ. ಇವತ್ತೇನೋ ಪೂಜೆ ಮಾಡ್ಕೊಳ್ತಾ ಇದ್ದೀರಿ, ನೀವೇನೋ ಪೂಜೆ ಭಜನೆ ಮಾಡ್ಕೊಳ್ಳಿ ನೀವು, ನಾಳೆಯಿಂದ ನಾವು ಬರ್ತೀವಿ ಅಭ್ಯಾಸಕ್ಕೆ ಅಂತ. ಭಾಳ ಬುದ್ಧಿವಂತರಿದ್ದಾರೆ ಮಕ್ಕಳು, ನಾಳೆಯಿಂದ ಬರ್ತಾರೆ. ಹಾಗಾಗಿ 15 ದಿನಗಳ ಕಾಲ ಮಾತ್ರ ಇದು ಚುನಾವಣೆ ಇದೆ ಈ ಸಾರಿ. ಮತ್ತು ಟೀಚರ್ಸ್ ಎಲ್ಲ ಈ ಒಂದು ಜಾಸ್ತಿ ಜನ ನಮ್ಮಲ್ಲಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸು ಅವರೇ ಇರೋದ್ರಿಂದ ಚುನಾವಣಾ ಕರ್ತವ್ಯಗಳು ಬೇರೆ, ಬಿಸಿಲು ಸ್ವಲ್ಪ ಜಾಸ್ತಿ ಇದೆ. ಇವೆಲ್ಲ ಕಾರಣಗಳಿಂದ ನಾವು 30 ದಿನ ನಡೀತಾ ಇರ್ತಕ್ಕಂಥ ಒಂದು ಶಿಬಿರವನ್ನು 15 ದಿನಗಳಿಗೆ ಸೀಮಿತಗೊಳಿಸಿದ್ವಿ. ಅದರೊಳಗೆ ನಿಮ್ಗೆ ಏನೇನು ಬೇಕೋ ಎಲ್ಲವನ್ನು ಕಲಿಸ್ಕೊಡ್ತೀವಿ. ಪ್ರತಿದಿನವೂ ಒಂದು ಆಟ, ಒಂದು ಹಾಡು, ಮತ್ತು ಒಂದು ಕತೆ, ಒಂದು ಸರಳವಾಗಿರ್ತಕ್ಕಂಥ ಮಕ್ಕಳ ಒಂದು ಮನಸ್ಸಿಗೆ ಮತ್ತು ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಸರಳವಾಗಿರ್ತಕ್ಕಂಥ ಯೋಗಾಭ್ಯಾಸ, ಮತ್ತು ಪ್ರಾಣಾಯಾಮ, ಧ್ಯಾನ ಇವುಗಳನ್ನು ಕಲಿಸ್ಕೊಡ್ತೀವಿ. ನಿಮ್ಗಷ್ಟು ಒಂದಷ್ಟು ಶರೀರದ ಬೆಳವಣಿಗೆ ಆಗುತ್ತೆ ಮತ್ತು ಸಮಾಧಾನಕರವಾಗಿರ್ತಕ್ಕಂತಹ ಒಂದು ವಾತಾವರಣ ನಿಮಗೆ ಉಂಟಾಗುತ್ತೆ. ನಿಮ್ಗೆ ಏನೇನು ಮಾಡಬೇಕು, ಯಾವ ಥರ ಬರಬೇಕು, ಎಷ್ಟೊತ್ತಿಗೆ ಬರಬೇಕು ಎಲ್ಲ ತಿಳಿಸ್ಕೊಡ್ತಾರೆ. ಆಮೇಲೆ ಅಣ್ಣವರು ನಿಮಗೆಲ್ಲ ಯಾವ ಥರ ಉಡುಪು ಹಾಕ್ಕೊಂಡು ಬರಬೇಕು ಎಲ್ಲವನ್ನೂ ತಿಳಿಸ್ಕೊಡ್ತಾರೆ. ನಿಮಗೆ ಒಂದು ಗುರಿ ಇರಬೇಕು, ನಾನು ಈ ಒಂದು 15 ದಿನಗಳ ಕಾಲ ನಾನು ಯೋಗಾಭ್ಯಾಸವನ್ನು ಕಲ್ತ್ಕೊಳ್ಳೋದಕ್ಕೆ ಬೇಗ ಎದ್ದು ತಯಾರಾಗಿ ಬರಬೇಕು, ಯೋಗಾಭ್ಯಾಸ ಇಲ್ಲಿ ಕಲಿಸ್ಕೊಟ್ಟಿದ್ದನ್ನು ಕಲ್ತ್ಕೋಬೇಕು. ಮುಂದೆ ನಿಮ್ಮ ಜೀವನದಲ್ಲಿ ಅದು ಉಪಯೋಗ ಆಗುತ್ತೆ. ಎಲ್ಲ ಆದಮೇಲೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ, ಈ ಥರ ಯೋಗ ಶಿಬಿರದಲ್ಲಿ ಭಾಗವಹಿಸಿ ಯೋಗ ತರಬೇತಿಯನ್ನು ಪಡೆದಿರುತ್ತಾರೆ ಅಂತ. ಆ ಸರ್ಟಿಫಿಕೇಟ್ ನಿಮಗೆ ಮುಂದೆ ಎಜುಕೇಷನಲ್ಲಿ ಕೆಲವು ದಕ್ಷಿಣ ಕನ್ನಡ ಆ ಕಡೆ ಕೆಲವು ಜಿಲ್ಲೆಗಳಲ್ಲಿ ಹೋದರೆ ಯೋಗದಿಂದನೇ, ಯೋಗ ಸರ್ಟಿಫಿಕೇಟಿಂದನೇ ನಿಮಗೊಂದಷ್ಟು ಅವಕಾಶಗಳು ಮುಂದೆ ಇರುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಮಾನಸಿಕ, ದೈಹಿಕ ಇವು ಅಭಿವೃದ್ಧಿ ಆಗುತ್ತೆ. ಮತ್ತು ಇಲ್ಲಿ ಒಟ್ಟಾಗಿ ಇರೋದ್ರಿಂದ ನಾವು ಮನೆ ಒಬ್ಬೊಬ್ಬ ಒಂದೊಂದು ಶಾಲೆಯಿಂದ ಬಂದಿರ್ತಾರೆ. ಸುಮಾರು ಒಂದು 30 ಶಾಲೆಗಳು, ಚಿಂತಾಮಣಿಯ ಪ್ರತಿಷ್ಠಿತ ಶಾಲೆಗಳೆಲ್ಲ ಮಕ್ಕಳು ಬಂದಿರ್ತಾರೆ. ನಮಗೆ ಪ್ರತಿ ವರ್ಷವೂ ನಾವು ಅಲ್ಲಿ ದಾಖಲೆ ಮಾಡಿರ್ತೀವಲ್ಲ, ಪ್ರತಿ ಶಾಲೆಯಿಂದಲೂ ಮಕ್ಕಳೆಲ್ಲ ಬಂದಿರ್ತೀರಿ. ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆ, ನಮ್ಮಲ್ಲಿರ್ತಕ್ಕಂಥ ಸಂಕುಚಿತ ಮನೋಭಾವಗಳೆಲ್ಲವೂ ಸಹ ದೂರ ಆಗೋದಕ್ಕೆ ಅನುಕೂಲ ಆಗುತ್ತೆ. ಮುಖ್ಯವಾಗಿ ಬೆಳಗಿನ ಜಾವ ಎದ್ದೇಳೋದ್ರಿಂದ ನಿಮಗೆ ಒಳ್ಳೆಯ ವಾತಾವರಣ, ಗಾಳಿ, ಒಳ್ಳೆಯ ಆಮ್ಲಜನಕ ಸಿಗುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ. ಇಲ್ಲಿ ಬಂದು ಅಭ್ಯಾಸ ಮಾಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ಅನೇಕ ಚಿಕ್ಕ ಪುಟ್ಟ ದೋಷಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ.